ಪ್ರೀತಿಯಿಂದ MANASA Madegowda Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು ಹಾಗೂ ಗಣೇಶ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಗಣೇಶ ಹಬ್ಬಕ್ಕೆ ಶುಭ ಮುಹೂರ್ತಗಳು ಯಾವ್ಯಾವು ಅಂತ ತಿಳಿದುಕೊಳ್ಳೋಣ ಬನ್ನಿ. ಶನಿವಾರದ ದಿನ 7ನೇ ತಾರೀಕು ಶನಿವಾರದ ದಿನ ಬ್ರಾಹ್ಮಿ ಮುಹೂರ್ತ 4:38ರಿಂದ 5:28ರ ತನಕ. ಅದು ಬಿಟ್ಟರೆ 6:48ರಿಂದ 8:20 ಕನ್ಯಾ ಲಗ್ನ ಇದೆ. ಅದು ಬಿಟ್ಟರೆ 8:20ರಿಂದ 10 ಗಂಟೆ ತನಕ ತುಲಾ ಲಗ್ನ ಇದೆ. 11 ಗಂಟೆ 2 ನಿಮಿಷದಿಂದ 12 ಗಂಟೆ ತನಕ ವೃಶ್ಚಿಕ ಲಗ್ನ. ಇನ್ನು ಗಣಪತಿಗೆ ಪ್ರಿಯವಾದ ಹೂವು ಯಾವುದು ಅಂತ ತಿಳಿದುಕೊಳ್ಳೋಣ. ಗಣಪತಿಗೆ ಅತಿ ಪ್ರಿಯವಾದಂತಹ ಹೂವು ಬಿಳಿ ಎಕ್ಕದ ಹೂವು. ಈ ಬಿಳಿ ಎಕ್ಕದ ಹೂವನ್ನ ಅಂದು ತಂದು ಗಣಪತಿಗೆ 21 ಅಥವಾ 58 ಅಥವಾ 108 ಈ ಬಿಳಿ ಎಕ್ಕದ ಹೂವನ್ನ ತಂದು ಗಣೇಶ ಚತುರ್ಥಿ ಎಂದು ಹಾಕಿದಲ್ಲಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ. ಹಾಗೂ ಇನ್ನೊಂದು ಹೂವು ಯಾವುದು ಅಂದರೆ ಕೆಂಪು ದಾಸವಾಳದ ಹೂವು. ಈ ಕೆಂಪು ದಾಸವಾಳದ ಹೂಗೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ದಳಗಳಿಗೆ ಹಾಕಿ, ಕೆಂಪು ದಾಸವಾಳದ ದಳಗಳಿಗೆ ಹಾಕಿ ಗಣೇಶನಿಗೆ ಅರ್ಪಿಸಿದ್ದಲ್ಲಿ ನಿಮ್ಮ ಸಕಲ ಆಸೆಗಳನ್ನು ಸಹ ಗಣೇಶ ಆ ಚತುರ್ಥಿಯ ದಿನ ನೆರವೇರಿಸ್ತಾರೆ. ಹಾಗೂ ಮರಿದೇಲೆ 21 ಗರಿಕೆಯನ್ನು ಸಹ ಗಣೇಶನಿಗೆ ಅರ್ಪಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.